ನಮ್ಗೆ ಏನು ಹತ್ತು ಸಾವಿರ ರೂಪಾಯಿ ಆದೇಶ ಮಾಡಿತಲ್ಲ, ಅದನ್ನು ಕೊಡ್ತಕ್ಕ ನಾವು ಇಲ್ಲಿಂದ ಏಳುವಂಗಿಲ್ಲ. ಯಾಕಂದ್ರೆ ನಾವು ಎಷ್ಟು ಕಷ್ಟದೊಳಗೆ ಬಂದಿವತ್ತು ನಮ್ಗೆ ಗೊತ್ತು. ನಮಗೆ ಯಾರೂ ಇಲ್ಲ. ಇರುವುದು ಒಂದು ನನ್ನ ಹದಿನೈದು ಹದಿನಾಲ್ಕು ವರ್ಷದ ಮಗನ ನನ್ನ ಬಾಜು ಮನೆ ಒಳಗೆ ನನ್ನ ಮಗನ ನಾನು ಬಿಟ್ಟು ಇಲ್ಲಿ ಬಂದೀನಿ. ಈ ಸರ್ಕಾರಕ್ಕೆ ಹೆಣ್ಮಕ್ಳು ನೋಡಿದ್ರೆ ನಾಚಿಕೆರೆ ಬರ್ಬೇಕು ಅವ್ರಿಗೆ. ಒಂದು ತಿಂಗಳದಾಗ ನಾಲ್ಕು ಸಲ ಬೀದಿಗೆ ಇಳ್ದಾರ ಅವ್ರು ನಮಗೀಗ. ಈಗ ಮೂರು ದಿನ ಇಲ್ಲಿ ಧರಣಿ ಕುಂಡ್ರಲಿಕ್ಕೆ ಈ ಸರ್ಕಾರ ಕಾರಣ. ಏನೇ ನಮಗೆ ಹೆಚ್ಚು ಕಮ್ಮಿ ಆದ್ರೂ.
ಹೌದು, ಇದು ಆಶಾ ಕಾರ್ಯಕರ್ತೆಯರ ಆಕ್ರೋಶ. ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳ ಗೌರವಧನವನ್ನು ಏಪ್ರಿಲ್ ಒಂದರಿಂದ ಅನ್ವಯವಾಗುವಂತೆ ಮತ್ತು ಈ ವರ್ಷ ಬಜೆಟ್ನಲ್ಲಿ ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರಿಗೆ ನೀಡಿದಂತೆ ಒಂದು ಸಾವಿರ ರೂಪಾಯಿಗಳ ಹೆಚ್ಚಳ ಆದೇಶವನ್ನು ಕೂಡಲೇ ನೀಡುವ ಕುರಿತು ಮತ್ತು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಅಹೋರಾತ್ರಿ ಧರಣಿ ಪ್ರಾರಂಭಿಸಿದ್ದಾರೆ. ತಮ್ಮ ಎಲ್ಲ ಕುಟುಂಬವನ್ನು ಬಿಟ್ಟು ರಾತ್ರಿಯೆಲ್ಲ ಈ ಟೆಂಟದಲ್ಲೇ ಇರುವ ಮೂಲಕ ಪ್ರತಿಭಟನೆಯ ಕಿಚ್ಚು ಹಚ್ಚಿದ್ದಾರೆ. ಆಶಾ ಕಾರ್ಯಕರ್ತೆಯರು ಗ್ರಾಮೀಣ ಮತ್ತು ನಗರ ಕೊಳಚೆ ಪ್ರದೇಶದ ಆರೋಗ್ಯದ ಆಶಾಕಿರಣ. ಆರೋಗ್ಯ ಸೇವೆಗಳನ್ನು ಪಡೆಯಲು ಕಷ್ಟಪಡುವ ಗ್ರಾಮೀಣ ಜನತೆಯ, ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ಯಾವುದೇ ಆರೋಗ್ಯ ಸಂಬಂಧಿಸಿದಂಥ ಬೇಡಿಕೆಗಳಿಗೆ ಆಶಾ ಮೊದಲು ಕರೆ ಕೇಂದ್ರವಾಗಿದೆ. ಜನತೆಯ ಮತ್ತು ಸರ್ಕಾರದ ನಿರೀಕ್ಷೆಯಂತೆ ಆಶಾ ತನ್ನ ಸೇವೆಯಿಂದ ಕಟ್ಟಕಡೆಯ ಜನರನ್ನು ಆರೋಗ್ಯವಂತರನ್ನಾಗಿಡಲು ಹಗಲು ರಾತ್ರಿ ಶ್ರಮಿಸುತ್ತಿರುವವರು. ಇವರ ಸೇವೆಗೆ ಸಮುದಾಯದಿಂದ ಸಿಗುವ ಗೌರವ ದರಗಳನ್ನು ಸಂತಸ ನೀಡಿವೆಯಾದರೂ ಸೇವೆ ಪಡೆದುಕೊಳ್ಳುವ ನಮ್ಮ ಸರ್ಕಾರಗಳು ಇವರ ಸೇವೆಗೆ ತಕ್ಕ ಪ್ರತಿಫಲ ನೀಡದೆ ನಿರಾಸೆಯಲ್ಲೇ ಇರುವಂತೆ ಮಾಡಿದೆ. ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ನೇತೃತ್ವದಲ್ಲಿ ಜನವರಿ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಆಶಾ ಕಾರ್ಯಕರ್ತರು ರಾಜ್ಯ ಮಟ್ಟದ ಅನಿರ್ದಿಷ್ಟ ಹೋರಾಟ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಸಿದ್ದರು. ಸುಮಾರು ಹದಿನೈದು ಸಾವಿರ ರೂಪಾಯಿಗಳ ನಿಶ್ಚಿತ ಗೌರವಧನಕ್ಕಾಗಿ ಆಗ್ರಹಿಸಿ ನಡೆಸಿದ ಈ ಹೋರಾಟದಲ್ಲಿ ರಾಜ್ಯದ ಸುಮಾರು ನಲವತ್ತು ಸಾವಿರ ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ದರು. ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರತಿ ತಿಂಗಳು ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹಧನ ಸೇರಿಸಿ ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳ ಗೌರವಧನವನ್ನು ನೀಡುವುದಾಗಿ ಭರವಸೆ ನೀಡಿದರು. ಆದರೆ ಆ ಭರವಸೆ ಮಾತ್ರ ಭರವಸೆಯಾಗಿ ಉಳಿದಿರುವುದು ಆಶಾ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿದೆ.
ರಾತ್ರಿ ಆಗಲಿ ಹಗಲೇ ಆಗಲಿ ಮೂರು ದಿನದ ತನಕ ಹೋರಾಟ ಮುಗಿತನ ನಾವು ಇಲ್ಲೇ ಇರ್ತೀವಿ ರೀ. ಅವ್ರು ಓಕೆ ಅನ್ನೋ ತನಕ ನಾವು ಎದ್ದು ಹೋಗುದಿಲ್ಲ ರೀ ಸರ್.
ಈ ಒಂದು ಮೂರು ದಿನದ ಹೋರಾಟದಲ್ಲಿ, ರಾಜ್ಯವ್ಯಾಪಿ ಆಶಾ ಕಾರ್ಯಕರ್ತರ ಹೋರಾಟದಲ್ಲಿ, ಈ ಒಂದು ನಮಗೆ ಇದು ಹೋರಾಟದ ಒಂದು ಜಯ ಸಿಕ್ಕರನ ನಾವು ಈ ಒಂದು ಜಾಗವನ್ನ ಕದ್ಲಿ ಕದ್ಲಿಸ್ತೀವಿ. ಇರ್ಲಿಕ್ಕಂದ್ರೆ ಈ ಜಾಗ ಬಿಟ್ಟು ಕದ್ಲಲ್ಲ ನಾವು. ಹತ್ತು ಸಾವಿರ ನಮಗೆ ಬೇಕೇ ಬೇಕು.
ಕೊಡು ಫಿಕ್ಸ್ ಪೇಮೆಂಟ್ ರೀ, ನಮ್ಮ ಮನೆಗೆ ಹೊಟ್ಟೆ ಪಾಡಿಗೆ ಆಗಂಗಿಲ್ಲ ರೀ ಸರ. ಮತ್ತು ಮಕ್ಕಳ ಶಾಲಿ ಶಿಕ್ಷಣ ಹೆಂಗೆ ಮಾಡ್ಬೇಕು ರೀ ಸರ? ಇದನ್ನೆಲ್ಲ ನಿಮ್ಮ ನಮ್ಮ ಜೀವನಕ್ಕೆಲ್ಲ ನೀವು ಹೊಣೆಗಾರರು ಸರ್.
ಮೊದಲಿಗೆ ಎರಡು ಸಾವಿರದ ಎಂಟರಾಗ ಎರಡು ತಾಸು ಡ್ಯೂಟಿ ಅಂತೇಳಿ ತೊಗೊಂಡ್ರಿ ಸರ. ಈಗ ಹಗಲಿ ರಾತ್ರಿ ಕೂಡ ದುಡಿತ ದುಡಿದ್ರೂ ನಮ್ಗೆ ಪೇಮೆಂಟ್ ಸರಿಯಾಗಿ ಹಾಕಂಗಿಲ್ಲ ರೀ. ಈಗ ದುಡ್ದಿದ್ದ ಪೇಮೆಂಟ್ ಹಾಕ್ಲಾರ್ದೆ ಈಗ ಹತ್ತು ಸಾವಿರ ಕೊಡ್ತೀನಂತ ಜನವರಿಯಾಗ ಹೇಳ್ಯಾರ. ಈಗ ಎಂಟು ತಿಂಗಳಾತ್ರಿ, ಹತ್ತು ಸಾವಿರ ನಿಮ್ಮ ಪಗಾರ ಇಲ್ಲ ಅಂತ ಮನ್ಯಾಗ ಕೇಳ್ತಾರೆ. ನಾವೇನು ಹೇಳ್ಬೇಕು ರೀ ಸರ್? ಅದಕ್ಕಾಗಿ ಈಗ ಹತ್ತು ಸಾವಿರ ಕೊಡುತನ ಅಂತೂ ನಾವು ಮನೆಗೆ ಹೋಗಲ್ರಿ ಸರ್.
ನಾವಿಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳನ್ನ, ಗಂಡ್ರನ್ನ ಮತ್ತು ವಯಸ್ಸಾದ ಅತ್ತಿ ಮಾವನ್ನ ಎಲ್ಲ ಬಿಟ್ಟು ಬೀದಿಗೆ ಬರ್ಬೇಕಾದ್ರೆ ಕಾರಣನೇ ಈ ಸರ್ಕಾರ ಸರ. ನಮಗೆ ಜನವರಿ ಒಳಗೆ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿ ಇನ್ನೂ ತನಕ ಕೊಟ್ಟಿಲ್ಲ ಅಂದ್ರೆ ಇದು ಒಂದು ನಾಚಿಕೆಗೇಡು ಸರ್ಕಾರನ ಅನ್ಸುತ್ತೆ ಸರ್. ಪದೇ ಪದೇ ಬೀ ಮಹಿಳೆಯರು ಬೀದಿಗೆ ಇಳಿತಾರಂದ್ರೆ ಇವರು ಒಂದು ಮಾಡೋ ಕೆಲಸದಿಂದನ. ನಮಗೆ ಅವಾಗಲೇ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದು ಕೊಡಲಿಲ್ಲ, ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ದು ಕೊಡಲಿಲ್ಲ. ಇವ್ರು ಸರಿಯಾದ ಪಗಾರವನ್ನು ನಮಗೆ ಕೊಟ್ಟರೆ ನಾವ್ಯಾಕೆ ಪದೇ ಪದೇ ಬೀದಿಗೆ ಬರ್ತೀವಿ ಸರ್? ಇವ್ರು ಒಂದು ಹತ್ತು ಸಾವಿರ ಕೊಡೋ ತನಕ ನಾವು ಇದು ಯಾವುದೇ ಕಾರಣಕ್ಕೂ ಅಹೋರಾತ್ರಿ ಹೋರಾಟವನ್ನು ಹಿಂದೆ ತೆಗೆದುಕೊಳ್ಳಂಗಿಲ್ಲ ಸರ್.
ಆಶಾ ಕಾರ್ಯಕರ್ತೆಯರಿಗೆ ಇತ್ತೀಚೆಗೆ ಇಲಾಖೆಯಿಂದ ಆತಂಕ ಮೂಡಿಸುವಂತ ಆದೇಶಗಳು ಬಂದಿರುವುದು ಇವರ ಇನ್ನಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಆಶಾಗಳಲ್ಲೇ ಒಬ್ಬರನ್ನು ಕಳೆದ ಹತ್ತು ವರ್ಷಗಳಿಂದ ಇಪ್ಪತ್ತು ಆಶಾಗಳಿಗೆ ಒಬ್ಬರಂತೆ ಸುಮಾರು ಎರಡು ಸಾವಿರ ಸುಗಮಕಾರಿಯಾಗಿ ಕೆಲಸಕ್ಕೆ ಪಡೆದುಕೊಂಡು ದಿಢೀರನೆ ತೆಗೆದುಹಾಕುತ್ತಿದ್ದಾರೆ. ಈಗ ಸುಗಮಕಾರರನ್ನು ಮುಂದುವರಿಸುವ ಕುರಿತು ಇಲಾಖೆಯಿಂದ ಮಾಹಿತಿ ನೀಡುತ್ತಿದ್ದಾರೆ. ಹಿಂದಿನ ಸುಗಮಕಾರರನ್ನು ಮುಂದುವರಿಸಲು ಒತ್ತಾಯಿಸುತ್ತಿದ್ದೇವೆ. ಅರವತ್ತು ವರ್ಷದ ಆಶಾ ಕಾರ್ಯಕರ್ತೆಯರಿಗೆ ದಿಢೀರನೆ ತೆಗೆದು ನಿವೃತ್ತಿ ಮಾಡುತ್ತಿದ್ದಾರೆ. ಹದಿನೇಳು ವರ್ಷದಿಂದ ಸೇವೆ ಮಾಡಿದ ಈ ಆಶಾ ಯಾವುದೇ ಪರಿಹಾರ ನೀಡದೆ ಬೀದಿಗೆ ತಳ್ಳುತ್ತಿದ್ದಾರೆ. ಈ ಕೂಡಲೇ ಇಂಥ ಆಶಾಗಳಿಗೆ ಪರಿಹಾರ ಧನವನ್ನು ಸಹ ಘೋಷಿಸಬೇಕೆಂಬುದು ಇವರ ಪ್ರಮುಖ ಬೇಡಿಕೆಯಾಗಿದೆ.
ಕೊಟ್ಟಂತ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳೇ, ಕೊಟ್ಟಂತ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. ಎಐಯುಟಿಯುಸಿ ಜಿಂದಾಬಾದ್.
ಇವತ್ತಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಇದು ಮೂರು ದಿನದ ಕಾಲ ರಾತ್ರಿ ಹಗಲೇನು ಹೋರಾಟದಾಗ ಭಾಗವಹಿಸೀವಿ. ಇವತ್ತಿನ ದಿನ ನಾವು ಮನೆ ಮಠ ಬಿಟ್ಟ ಈ ರೋಡಿಗೆ ಬರ ಬರಾಕ ಸರ್ಕಾರವೇ ಕಾರಣ. ನಮ್ಮ ಮಕ್ಕಳ ಸಣ್ಣ ಸಣ್ಣ ಮಕ್ಕಳ ಬಿಟ್ಟ ಇಲ್ಲಿ ರೋಡ್ ಮ್ಯಾಗ ಬಂದು ಕೂತೀವಿ. ಮತ್ತು ವಯಸ್ಸಾದವ್ರ ನಮ್ಮ ಅತ್ತಿ ಮಾವ ತಾಯಿಗಳ್ನ ಬಿಟ್ಟ ಇಲ್ಲಿ ಬಂದು ಕೂತೀವಿ ಅಂದ್ರೆ ನಮ್ಗೆ ಆ ಕಡೆನೂ ಚಿಂತೆ ಐತಿ, ಈ ಕಡೆ ನಮ್ಮ ಸರ್ಕಾರ ನಾವು ದುಡ್ದಟ್ಟು ಪಗಾರ ಕೊಡ್ತಾ ಇಲ್ಲ ಅನ್ನೋದು ಅದು ಒಂದು ಚಿಂತೆ ಐತಿ. ಅದಕ್ಕೋಸ್ಕರ ನಮ್ಮ ಸರ್ಕಾರಕ್ಕೆ ನಮ್ಮ ಆಶಾಗಳ ಮೇಲೆ ಒಂದು ಗಮನ ಹರಿಸಿ ನಮ್ಗೆ ಒಂದು ಹತ್ತು ಸಾವಿರ ಫಿಕ್ಸ್ ಪೇಮೆಂಟ್ ಕೊಡ್ಬೇಕಂತ ಈ ಮೂಲಕ ನಾ ಕೇಳ್ತೀನಿ ರೀ.
ಕಾರಣ ರೀ ಸರ್. ನಮ್ಮನ್ನ ಮೊದಲ ಎರಡು ತಾಸು ಅತ್ತೆ ಡ್ಯೂಟಿ ತಗೊಂಡ್ರು. ಈಗ ಎರಡು ತಾಸ ಮನ್ಯಾಗ ಇರೋದಾಗೈತಿ, ಕಂಟಿನ್ಯೂ ಕೆಲಸ ಮಾಡೋದಾಗೈತ್ರಿ ಸರ. ಮತ್ತು ಇದೇ ನಾವು ಹೆಚ್ಚಿಗೆ ಏನು ಕೇಳಾಕತ್ತಿಲ್ರಿ ಸರ್. ನಾವು ಏನು ದುಡ್ದೀವಲ್ಲ, ನಮ್ಮ ದುಡ್ ದುಡ್ಕೆ ದುಡ್ದಕ್ಕೆ ತಕ್ಕ ವೇತನ ಕೊಡೋದು ಕೇಳಾತ್ತೀವಿ. ಹತ್ತು ಸಾವಿರ ಮಾಡ್ತೀವಿ ಅಂತೇಳಿ ನಮಗೆ ಮಾತು ಕೊಟ್ಟು ಜನವರಿ ಒಳಗೆ ಏನು ನಮ್ಮ ಕೈ ಬಿಟ್ಟರು, ವಾಪಸ್ ಇಲ್ಲಿವರೆಗಾದ್ರೂ ಒಂದು ರೂಪಾಯಿ ಬಂದಿಲ್ಲ ರೀ. ಉಳ್ಕಾದವ್ರಿಗೆ ಹೆಂಗೆ ಹಾಕಿದ್ರಿ ಸರ ಇವರು? ತಾವು ಹೆಂಗೆ ಪೇಮೆಂಟ್ ಮಾಡ್ಕೋತಾರೆ ಸರ? ನಮಗೇನಿಲ್ಲ ರೀ, ಹತ್ತು ಸಾವಿರ ಫಿಕ್ಸ್ ಆಗಬೇಕು. ಆಮೇಲೆ ಸರ್ ಮೊದಲು ಸಿದ್ದರಾಮಯ್ಯ ಅವರು ನುಡ್ದಂತೆ ನಡ್ಕೋಬೇಕು ರೀ ಸರ್. ನಮ್ಗೇನು ಹೇಳ್ಯಾರ ಅವ್ರು, ಎಲ್ಲ ಕಡೆ ನುಡ್ದಂತೆ ನಡಿತೀವಿ ಅಂತ ಹೇಳ್ಯಾರ. ನುಡ್ದಂತೆ ನಡೆದಿಲ್ಲ ರೀ ಸರ್ ಅವ್ರು. ನುಡ್ದಂತೆ ನಡಿಬೇಕು ರೀ ಸರ್ ಅವ್ರು. ಅವ್ರ ಅವ್ರ ಆದೇಶ ಬರುವವರೆಗೂ ನಾವು ಈ ಸ್ಥಳ ಬಿಟ್ಟು ಕದಲಂಗಿಲ್ಲ ರೀ ಸರ್.
ಕಾರ್ಯಕರ್ತೆಯಾಗಿ ನೇಮಕ ಮಾಡ್ಕೋಬೇಕಾದ್ರಿ ಇಷ್ಟ ಜನಸಂಖ್ಯೆ ಇರಬೇಕು, ಇಷ್ಟ ಕೆಲಸ ಮಾಡಬೇಕು ಅಂತ ಯಾವುದು ಏನೂ ನಿರ್ಬಂಧನ ಹಾಕಿಲ್ಲ. ಅದೇ ರೀತಿಯಾಗಿ ಈಗ ನಾವು ಹತ್ತು ಸಾವಿರ ರೂಪಾಯಿ ಯಾವಾಗ ಪೇಮೆಂಟ್ ಅವ್ರ ಕಡೆಯಿಂದ ನಾವು ಬೇಕು ಅಂತ ಕೇಳತ್ತೀವಲ್ಲ, ಅವಾಗ ಈಗ ಒಬ್ರು ಆಶಾಗ ಒಂದ್ ಸಾವಿರ ಜನಸಂಖ್ಯೆ ಮೇಲ್ಪಟ್ಟಿದ್ರೆ ಮಾತ್ರ ಆ, ಈ ವರ್ಕ್ನ್ಯಾಗ ಉಳಿಬೇಕು, ಇಲ್ಲ ಅಂದ್ರೆ ನಾವು ಮನಿಗ್ ಕಳಿಸ್ತೀವಿ ಅನ್ನೋ ರೀತಿ ಬೆದರಿಕೆ ಹಾಕಾಕ್ತಾರ. ಆದ್ರೂ ನಾವು ಯಾರು ಅಂಜಂಗಿಲ್ಲ. ಇವ್ರ ಸಿದ್ ಸ- ಮುಖ್ಯಮಂತ್ರಿಗಳು ಹತ್ತು ಸಾವಿರ ನಮಗ ಗೌರವಧನ ಕೊಡುವರೆಗೂ ಆ, ಮಳೆಯೇ ಬರಲಿ, ಗುಡಿಗೆ ಬರಲಿ, ಹಗಲೇ ಇರಲಿ, ಇರುಳೇ ಇರಲಿ, ನಾವು ಹತ್ತು ಸಾವಿರ ರೂಪಾಯಿ ಕೊಟ್ಟ ಅದನ್ನ ತೀರಿಸ್ಕೊಂಡ ನಾವು ಈ ಹೋರಾಟವನ್ನ ಕೈ ಬಿಡ್ತೀವಂತ ತಿಳಿಸ್ಕೊಡ್ತೀವಿ.
ನಾವು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಶಾ ಕಾರ್ಯಕರ್ತೆ ಮಾತಾಡೋದು. ಇಷ್ಟು ವರ್ಷ ನಾವು ಕೆಲಸ ಮಾಡ್ಕೊತ ಬಂದೇವಿ. ಈಗ ಹೊಸದಾಗಿ ನಾವು ಹತ್ತು ಸಾವಿರ ರೂಪಾಯಿ ಗೌರವಧನ ಹೆಚ್ಚಳಕ್ಕೆ ಅಂತ ಕೇಳಾದ ಕೂಡ್ಲೇನ ಬೆಂಚ್ ಮಾರ್ಕ್ ಅಂತ ಹೇಳಿ ಹಾಕಿಬಿಟ್ಟಾರ ನಮಗ. ಬೆಂಚ್ ಮಾರ್ಕ್ನೊಳಗ ಪರ್ಫಾರ್ಮೆನ್ಸ್ ವರದಿ ಪ್ರಕಾರ ಎಷ್ಟ್ ಕೆಲಸ ಮಾಡ್ತೀವಿ ಅಷ್ಟರ ಮ್ಯಾಗ ಮುಂದುವರ್ಸ್ಕೊಂಡು ಹೋಗ್ತೀವಿ, ಇಲ್ಲ ಮೂರ್ ತಿಂಗಳೊಳಗ ನಿಮ್ಮನ್ನ ತೆಗೆದ್ ಹಾಕ್ತಿವಿ ಅಂತ ಹೇಳಿ ಆನ್ಲೈನ್ ದೊಳಗನ ಹೇಳ್ಬಿಟ್ಟಾರ. ರಾತ್ರೋರಾತ್ರಿ ಇದನ್ನ ಜಾರಿಗೆ ಬಂದೈತಿ. ನಾವು ಜನವರಿ ಏಳನೇ ತಾರೀಕಿಗೆ ಜಾರಿಗೆ ಬಂದಂತ ಮಾತು ಅವ್ರು ಉಳಿಸ್ಕೊಳ್ಳಿಲ್ಲ. ಇದು ನಮ್ಗೆ ಯಾವ್ದು ನಿರ್ಣಯ ಹೇಳೋದಕ್ಕಿಂತ ಮುಂಚೆನ ಬೆಂಚ್ ಮಾರ್ಕ್ ಅಂತ ಹೇಳಿ ಹಾಕ್ಯಾರ. ಇದಕ್ಕೆ ನಾವು ಹೋರಾಟ ಮಾಡ್ತೀವಿ. ಯಾವುದೇ ಬೆಂಚ್ ಮಾರ್ಕ್ ಅನ್ನೋದು ಇರಬಾರ್ದು. ನಾವು ಫೀಲ್ಡ್ ವರ್ಕ್ನಾಗ ಕೆಲಸ ಮಾಡ್ತೀವಿ ಅಂದ್ರ ನಾವ್ ಎಲ್ಲಾ ತರ ರೀತಿನೂ ಎಲ್ಲಾ ಮೂವತ್ತಾರು ಕಾಂಪೋನೆಂಟ್ಸ್ ನೊಳಗನು ನಾವು ಕೆಲಸ ಮಾಡ್ತೀವಿ. ನಮ್ಮನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅವ್ರು ಹೇಳೇ ನಡೆದಂತ ಸರ್ಕಾರ ಅದಂದ್ರ ನಮಗ ಹತ್ತು ಸಾವಿರ ರೂಪಾಯಿ ಫಿಕ್ಸ್ ಗೌರವಧನ ಹೆಚ್ಚಳಿಕೆ ಮಾಡ್ಬೇಕಂತ ಹೇಳಿ ನಾವು ಈ ಮೂಲಕ ಕೇಳ್ಕೊತೀವಿ.
ಓದಾಕ ಬರ್ಯಾಕ ಬರುದಿಲ್ರಿ. ನಾವು ಹದಿನೆಂಟು ವರ್ಷ ಆಯ್ತು ಕೆಲಸ ಮಾಡಾಕತ್ತಿ. ಈಗ ಆನ್ಲೈನ್ದಾಗ ಮಾಡಂತಾರ್ರಿ, ನಾವು ಏನು ಮಾಡಬೇಕು? ಈಗ ಅದು ಆನ್ಲೈನ್ದಾಗ ಮಾಡ್ಲಿಕ್ಕಂದ್ರ ಐದು ತೆಗಿತೀನಿ ಅಂತಾರ್ರಿ. ನಾವು ಹದಿನೆಂಟು ವರ್ಷ ಆಯ್ತು ಕೆಲಸ ಮಾಡಾಕತ್ತಿ, ಹಿಂಗಾದ್ರೆ ಹೆಂಗ್ರಿ?
ರಾಜ್ಯವ್ಯಾಪಿ ಜಿಲ್ಲಾ ಮಟ್ಟದಲ್ಲಿ ಅಹೋರಾತ್ರಿ ಪ್ರತಿಭಟನಾ ಧರಣಿ ನಡೆಸಿ ಸರ್ಕಾರ ಮಾತು ಕೊಟ್ಟಂತೆ ನಡೆದುಕೊಳ್ಳಬೇಕೆಂದು ಆಶಾ ಕಾರ್ಯಕರ್ತರು ಒತ್ತಾಯಿಸಿ ಅಹೋರಾತ್ರಿ ಮೂರು ದಿನಗಳ ಕಾಲ ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ಹಾಕಿರುವ ಟೆಂಟ್ದಲ್ಲಿ ಮಲಗಿ ಅಲ್ಲೇ ಊಟ ಮಾಡೋದು, ಮಕ್ಕಳನ್ನು ಕರೆದುಕೊಂಡು ಬಂದು ಅಲ್ಲೇ ವಾಸ ಮಾಡುವ ಮೂಲಕ ತಮ್ಮ ಪ್ರತಿಭಟನೆಯನ್ನು ಹೆಚ್ಚು ಗಮನಕ್ಕೆ ತರುವಂತೆ ಮಾಡುತ್ತಿದ್ದಾರೆ.
ಇವರ ಪ್ರಮುಖ ಬೇಡಿಕೆಗಳು ಅಂದರೆ, ಮುಖ್ಯಮಂತ್ರಿಗಳು ಘೋಷಿಸಿದ ರಾಜ್ಯದ ಗೌರವಧನ ಮತ್ತು ಕೇಂದ್ರದ ಭಾಗಶಃ ಪ್ರೋತ್ಸಾಹಧನ ಸೇರಿಸಿ ಮಾಸಿಕ ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳನ್ನು ಗ್ಯಾರಂಟಿಯನ್ನು ಏಪ್ರಿಲ್ನಿಂದ ಅನ್ವಯವಾಗುವಂತೆ ಆದೇಶ ಹೊರಡಿಸಬೇಕು. ಎರಡ್ ಸಾವಿರ ಇಪ್ಪತ್ತೈದು ಮಾರ್ಚ್ ರಾಜ್ಯ ಬಜೆಟಿನಲ್ಲಿ ಎಲ್ಲ ಅಂಗನವಾಡಿ ಮತ್ತು ಬಿಸಿ ಊಟ ಕಾರ್ಯಕರ್ತೆಯರಿಗೆ ಒಂದು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ಹೆಚ್ಚಳ ಮಾಡಿದಂತೆ ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ಸಹ ಹೆಚ್ಚಳ ಮಾಡಬೇಕು. ತರ್ಕಬದ್ಧಗೊಳಿಸುವ ಹೆಸರಿನಲ್ಲಿ ಆಶಾ ಕಾರ್ಯಕರ್ತರು ಕಾರ್ಯನಿರ್ವಹಿಸುವ ಜನಸಂಖ್ಯೆಯ ಮಿತಿಯನ್ನು ಹೆಚ್ಚಿಸುವುದನ್ನು ಕೈಬಿಡಿ. ಈ ಹೆಸರಿನಲ್ಲಿ ಯಾವುದೇ ಆಶಾ ಕಾರ್ಯಕರ್ತರನ್ನು ಕೆಲಸದಿಂದ ತೆಗೆಯಬಾರದು. ಅವೈಜ್ಞಾನಿಕ ಆಶಾ ಕಾರ್ಯಕರ್ತರ ಕಾರ್ಯನಿರ್ವಹಣಾ ಮೌಲ್ಯಮಾಪನ ಕೈಬಿಡಬೇಕು. ಆಶಾ ಸುಗಮಕಾರರನ್ನು ಸೂಕ್ತ ವೇತನದೊಂದಿಗೆ ಮುಂದುವರಿಸಬೇಕು. ನಿವೃತ್ತ ಆಶಾಗಳಿಗೆ ಪಶ್ಚಿಮ ಬಂಗಾಳದ ಮಾದರಿಯಲ್ಲಿ ಇಡುಗಂಟು ನೀಡಬೇಕು. ನಗರ ಆಶಾಗಳಿಗೆ ಎರಡು ಸಾವಿರ ರೂಪಾಯಿಗಳ ಗೌರವಧನ ಹೆಚ್ಚಿಸಬೇಕು. ಎರಡ್ ಸಾವಿರ ಇಪ್ಪತ್ತೈದು ಜೂನ್ ಜುಲೈನಲ್ಲಿ ಕೇಂದ್ರ ಸರ್ಕಾರ ಹೆಚ್ಚಿಸಿದ ಪ್ರೋತ್ಸಾಹ ಧನವನ್ನು ರಾಜ್ಯದಲ್ಲಿ ಜಾರಿಗೊಳಿಸಬೇಕು ಎಂಬ ವಿವಿಧ ಬೇಡಿಕೆಗಳನ್ನು ಸೇರಿದಂತೆ ಇತರ ಬೇಡಿಕೆಗಾಗಿ ಇವರು ಹೋರಾಟ ಪ್ರಾರಂಭಿಸಿದ್ದಾರೆ.
ನುಡಿದಂತೆ ನಡಿತೀನಂತ ಹೇಳಿ ಪ್ರಸಿದ್ಧಿ ಮಾಡಿಕೊಂಡಿರುವಂಥ ಸರ್ಕಾರ ಕೊಟ್ಟ ಮಾತನ್ನು ಜನವರಿ ತಿಂಗಳಲ್ಲಿ ನಮ್ಮ ಹೋರಾಟಕ್ಕೆ ಕೊಟ್ಟ ಮಾತಂತ ಉಳಿಸ್ಕೊಂಡು ನಮ್ಗೆ ಹತ್ತು ಸಾವಿರ ರೂಪಾಯಿ ಕೊಡಬೇಕು. ಕೊಡುವವರೆಗೆ ನಾವು ಇಲ್ಲಿಂದ ಯಾವ ಆಶಾ ಕಾರ್ಯಕರ್ತರು ಹೋರಾಟದಿಂದ ಹೋಗೋದಿಲ್ಲ.
ಹದಿನೈದು ವರ್ಷಗಳಿಂದ ಈ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಕೊಳಗೇರಿಗಳಲ್ಲಿ ಬಹಳ ಪ್ರಮುಖವಾಗಿ ತಾಯಿ ಮತ್ತು ಮಗುವಿನ ಸಾವಿನ ಪ್ರಮಾಣ ಜಾಸ್ತಿ ಆಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಇವರು ಸೇವೆಗೆ ಬಂದ ಮೇಲೆ ಸಾವಿನ ಪ್ರಮಾಣ ತುಂಬಾನೇ ಕಡಿಮೆ ಆಗಿದೆ. ಅಷ್ಟೇ ಅಲ್ಲ, ಕೋವಿಡ್ ಸಂದರ್ಭದಲ್ಲಿ ಇವರು ಹಗಲಿರುಳು ಬೀದಿಗಿಳಿದು ಹೋರಾಟ ಮಾಡಿದ್ದಾರೆ. ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲಾರ್ದೇ, ಯಾವುದೇ ಮಾಸ್ಕು, ಹ್ಯಾಂಡ್ ಗ್ಲೌಸು. ಅಷ್ಟೇ ಅಲ್ಲ, ಬಾಗಲಕೋಟೆಯಲ್ಲಿ ಪಾಸಿಟಿವ್ ಕೇಸನ್ನು ಆಶಾ ಕಾರ್ಯಕರ್ತೆಯರು ಎತ್ಕೊಂಡು, ಸ್ವತಃ ಎತ್ಕೊಂಡು ಆಟೋದಲ್ಲಿ ಹಾಕೊಂಡು ಕರ್ಕೊಂಡು ಹೋಗಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಕೂಡ ಇವರ ಪರಿಶ್ರಮ ಬಹಳನೇ ಅನ್ಯೋನ್ಯವಾಗಿದ್ದು, ಅಷ್ಟೇ ಜಾಗತಿಕ ಮಟ್ಟದಲ್ಲಿ ಪ್ರಶಸ್ತಿ ತಗೊಂಡಿದ್ದಾರೆ. ಅಂದ್ರೆ ವೀರ ವಾರಿಯರ್ಸ್ ಅಂತ, ಆರೋಗ್ಯ ವಾರಿಯರ್ಸ್ ಅಂತೇಳಿ, ಆ ಆರೋಗ್ಯ ವಾರಿಯರ್ಸ್ಗೆ ಬಹಳ ಸೂಕ್ತವಾದಂಥ ಗೌರವ ಕೊಡಬೇಕು. ಮುಖ್ಯಮಂತ್ರಿಗಳು ಏನು ಜನವರಿಯಲ್ಲಿ ಹೇಳಿದಾರ, ವಾಗ್ದಾನ ಕೊಟ್ಟಿದ್ದಾರೆ, ಏಪ್ರಿಲ್ ಒಂದರಿಂದ ಹತ್ತು ಸಾವಿರ ರೂಪಾಯಿ ಕನಿಷ್ಠ ವೇತನ ಜಾರಿಗೊಳಿಸಬೇಕು ಅಂತೇಳಿ ಒತ್ತಾಯಿಸಿ ನಾವು ಹೋರಾಟ ಮಾಡ್ತಾ ಇದ್ದೆವು. ಆನಂತರ ಬಜೆಟಲ್ಲಿ ಬಿಸಿ ಊಟ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಏನು ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾಡಿದಾರೆ, ಅದೇ ತರನಾಗಿ ನಲವತ್ತೆರಡು ಸಾವಿರ ಜನ ಆಶಾ ಕಾರ್ಯಕರ್ತೆಯರಿಗೆ ಕೂಡ ಒಂದು ಸಾವಿರ ರೂಪಾಯಿ ಹೆಚ್ಚಳ ಆಗಬೇಕು, ಹತ್ತು ಸಾವಿರ ರೂಪಾಯಿ ಮತ್ತು ಒಂದು ಸಾವಿರ ರೂಪಾಯಿ ಹೆಚ್ಚಳ ಆಗ್ಬೇಕಂತೇಳಿ ಆಗ್ರಹಿಸ್ತಾ ಇದ್ದೇವೆ.
ಕೋವಿಡ್ ಸಂಕಷ್ಟ ಸೇರಿದಂತೆ ಹೆರಿಗೆ ಸಮಯದಲ್ಲಿ ಆಶಾ ಕಾರ್ಯಕರ್ತರ ಪ್ರಮುಖ ಪಾತ್ರ ವಹಿಸಿದ್ದರು. ರಾಜ್ಯಾದ್ಯಂತ ಈಗ ಆಶಾ ಕಾರ್ಯಕರ್ತರು ತಮ್ಮ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಬೀದಿಗೆ ಇಳಿದಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ಇಲ್ಲವಾದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಆಶಾ ಕಾರ್ಯಕರ್ತರು ಇಲ್ಲದೆ ಆರೋಗ್ಯಕ್ಕೆ ತೊಂದರೆ ಉಂಟಾಗುವಂತ ಸಾಧ್ಯತೆ ಇದೆ. ಹೆರಿಗೆ ಸಮಯದಲ್ಲಿ ಆಶಾ ಅವರ ಭರವಸೆ ಸಾಕಷ್ಟು ಇತ್ತು. ಹೀಗಾಗಿ ಆಶಾ ಅವರ ಆಶೆಗಳನ್ನು ಈ ಸರ್ಕಾರ ನಿರಾಶೆ ಮಾಡದೆ ಅವರ ಬೇಡಿಕೆಯನ್ನು ಈಡೇರಿಸಬೇಕಾವುದು ಅಗತ್ಯವಿದೆ ಎಂಬುದು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದ ಮಾತು. T V ten News, Bagalkot.
ಬಹುದೇ ಗಿಳಿಯನು ನೂಕಿ ತುರಿದರಾಯ್ತು ರಾಶಿ ಕಾಳನು, ತಿನ್ನುವುದೊಂದೇ ಗುರಿಯ ಹೇಳಿ ಬಾಳಿಗೆ, ಪರರ ಬಾಳು ನಂಬಿ ಅದರಲ್ಲಿ.